ಹಠ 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 ಹಠವಾದಿ, ಘಟ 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 ಸರ್ಪ. ಹಠ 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 ಹಠವಾದಿ, ಘಟ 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 ಸರ್ಪ. ಇವನೇ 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 ಚಕ್ರವರ್ತಿ, ಇವನೇ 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 ಚಕ್ರವರ್ತಿ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ. ಈ ಜಿಂದಗಿ ಗೇಮುಕನು ಗೆಲ್ಲೋಣ ಬಾ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ. ಈ ಜಿಂದಗಿ ಗೇಮುಕನು ಗೆಲ್ಲೋಣ ಬಾ. ದೀಂತನ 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 ದೀಂತನ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ.
ತಲೆ ಮೇಲೆ ಮಾಂಸಾಹಾರದ ಬಡಕೊಂಡೆ ಅರ್ಜುನ, ಗಂಡನೆಯ ಗಂಡುಗಳೆಂದು ಬಿರುದು ಪಡೆದ ಈ ಪುರುಷ ಸಿಂಹನ ಮನೆಗೆ ಬಂದು ಸಿಕ್ಕ ಸಿಕ್ಕಂತೆ ಸೊಕ್ಕಿನಿಂದ ಮಾತನಾಡಿದಲೇ ಕೆಟ್ಟ ಕುಣ್ಯ ಅರ್- ಅರ್ಜ ನಿನ್ನನ್ನು ಒಂದು ಏಕೆ ಸುಮ್ಮನೆ ಬಿಟ್ಟೆ ಗೊತ್ತಾ? ನಿನ್ನನ್ನು ಒಂದೇ ಏಟಿಗೆ ಮುಗಿಸಿ ನಿನ್ನ ಹೆಣ ಪಾತಾಳಕ್ಕೆ ಕಳಿಸುವುದು ಹತ್ತೂರ ಒಡೆಯದನ ಒಡೆಯನ ಶ್ರೀಮಂತ ಪ್ರತಾಪನಿಗೆ ದೊಡ್ಡ ಮಾತಲ್ಲ. ನಿನ್ನ ಒಂದೇ ಏಟಿಗೆ ಮುಗಿಸಿ ನಿನ್ನ ಹೆಣ ಪಾತಾಳಕ್ಕೆ ಅವತ್ತೇ ಕಳಿಸಿದರೆ ನಾನು ಹೆಣೆಯುತ್ತಿರುವ ಈ ಕ್ರಾಂತಿಕಾರಿ ನಾಟಕ ಮುಂದುವರಿಯುವುದಿಲ್ಲ. ಮೊದಲು ಹೇಗಾದರೂ ಮಾಡಿ ಉಪಾಯದಿಂದ ದೇವಸ್ಥಾನದ ಒಡೆಯನ್ನು ನನ್ನ ಕೈವಶ ಮಾಡಿಕೊಂಡು ಕೊನೆಗೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಯಮನ ದರ್ಶನಕ್ಕೆ ನಾ ಕಳಿಸದಿದ್ದರೆ ನನ್ನ ಹೆಸರು ಸ್ಮಗ್ಲರ್ ಕಿಂಗ್ ಶ್ರೀಮಂತ ಪ್ರತಾಪನೇ ಅಲ್ಲ.
ಕೊಟ್ಟೋಗ ನನ್ನ ಗುರುತ ಬಾಳಲೆಂಗನಾದರಗತ.